ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನವರಾತ್ರಿ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ದೀವಿ, ಎಲ್ಲರೂ ಬ್ಯುಸಿ ಇರ್ತಾರೆ ಪಾಪ. ನಾನು ಅದಕ್ಕೋಸ್ಕರ ಮುಂಚೆ ಮಾಡಿದ್ದೆ ವೀಡಿಯೋಸ್ ಇವಾಗ ಹಾಕ್ತಾ ಇದ್ದೀನಿ, ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು. ತುಂಬಾ ಕೆಲಸ ಇದೆ, ಫ್ರೆಂಡ್ಸ್ ಮನೆಗೆಲ್ಲ ಕುಂಕುಮಕ್ಕೆ ಹೋಗೋದು ಮತ್ತು ಮನೇಲೂ ತುಂಬ ಕೆಲಸ ಇದೆ. ಹಾಗಾಗಿ ನಾನು ಸಿಮ್ ಸಿಂಪಲ್ಲಾಗಿರೋ ರೆಸಿಪಿ ಹಾಕ್ತಾಯಿದ್ದೀನಿ. ಇವತ್ತು ಅಲಸಂದಿ ಕಾಳು ಪಲ್ಯ ಮಾಡಿದ್ದೀನಿ, ಅದ್ರ ಜೊತೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಒಂದು ಕೆ ಜಿ ಅಲಸಂದಿ ಕಾಳು ತೊಗೊಂಡಿದ್ದೀನಿ, ಅದಕ್ಕೆ ಐದು ಕ್ಯಾಪ್ಸಿಕಮ್ ತೊಗೊಂಡಿರೋದು, ಎರಡು ರೆಡ್ಡು ಮತ್ತು ಮೂರು ಗ್ರೀನು. ಮತ್ತು ರೆಡ್ ಬೀನ್ಸ್ಗಳು ತೊಗೊಂಡಿದ್ದೀನಿ, ಅದನ್ನು ಸಪ್ರೇಟ್ ಮಾಡೋದಕ್ಕೋಸ್ಕರ ಅದಕ್ಕೆ ಒಟ್ಟಿಗೆ ಮಸಾಲೆ ತೊಗೊಂಡಿದ್ದೀನಿ. ಅದನ್ನೇನು ಮೇಯ್ನಾಗಿ ಮಾಡ್ತಾಯಿಲ್ಲ, ಬಟ್ ಅಲಸಂದಿ ಕಾಳಿಗೆ ಕ್ಯಾಪ್ಸಿಕಮ್ ಮಾಡ್ತಿರೋದ್ರಿಂದ ತೋರಿಸೋಣ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಎರಡು ಗೆಡ್ಡೆ ತಗೊಂಡಿರೋದು, ಗುಂಟೂರು ಮೆಣಸಿನ್ಕಾಯಿ ಒಗ್ಗರಣೆಗೆ. ಹಸಿ ಕಾಳು ಪಲ್ಯ ಮಾಡಬೇಕಾದ್ರೆ ನನಗೆ ಆಲ್ಮೋಸ್ಟ್ ಹುಚ್ಚಾಳು ಇರಲೇಬೇಕು. ಹುಚ್ಚಾಳು ಪೌಡ್ರು ಮಾಡಿ ಇಟ್ಕೊಂಡಿರೋದು. ಇದನ್ನು ಬಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು ಒಂದು ಕಾಯಿ ತೊಗೊಂಡು ಅದನ್ನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಚ್ಚಳ್ಳು ಮತ್ತು ಕಾಯಿ ತುರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ ಪಲ್ಯಕ್ಕೆ. ಖಾರಕ್ಕೆ ನಾನು ಎಷ್ಟು ಅಂದರೆ ಎರಡರಿಂದ ಮೂರು table spoon chilli powder ತಗೊ ಚಿಲ್ಲಿ ಪೌಡ್ರ್ ಆದಮೇಲೆ ಆಯಿಲು ಇಷ್ಟೇ ನಾನು ತೊಗೊಂಡಿರೋದು. ಈಗ ಪಾತ್ರೆಗೆ ನಾನು ಆಲ್ರೆಡಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋದು. ನೀವು ಕ್ಯಾಪ್ಸಿಕಮ್ ಹಾಕಿ ಹಸಿ ಕಾಳಿಗೆ ಕ್ಯಾಪ್ಸಿಕಮ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ಹುಚ್ಚೆಳ್ಳು ಕಂಪಲ್ಸರಿ ಹಾಕಿದ್ರೇ ಅದು ಹಸಿ ಕಾಳು ಟೇಸ್ಟ್ ಬರೋದು, ಇಲ್ಲಾಂದರೆ ಅದು ಟೇಸ್ಟ್ ಬರೋಲ್ಲ. ನಾನು ನವರಾತ್ರಿ ಇರೋದ್ರಿಂದ ತುಂಬ ಕೆಲಸ ಇರೋದ್ರಿಂದ ಮನೇಲಿ ಏನೂ ಸರಿಯಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ. ಹಳೆ ವೀಡಿಯೋ ಇರೋದನ್ನ ನಾನು ಮಾಡಿರೋದನ್ನೇ ವೀಡಿಯೋ ಮಾಡಿಟ್ಟಿದ್ದೆ, ಅದನ್ನೇ ನಾನು ವೀಡಿಯೋ ಇವಾಗ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ಹಾಕ್ತಾ ಇರೋದು. ಏಕೆಂದರೆ ತುಂಬ ಕೆಲಸ ಇದೆ. ಇವತ್ತು ಈಗ ಪ್ರೆಸೆಂಟ್ ಮಾಡ್ತಿರೋ ವೀಡಿಯೋಸ್ ಯಾವುದು ನನಗೆ ಹಾಕೋಕ್ಕಾಗ್ತಾಯಿಲ್ಲ. ಏಕೆಂದರೆ ನಾವು ಶ್ಲೋಕ ಎಲ್ಲ ಹೇಳೋದ್ರಿಂದ ಬೇರೆಯವ್ರ ಮನೆಗೆ ಹೋಗಿ ಕುಂಕುಮಕ್ಕೆ ಹೋದಾಗ ಶ್ಲೋಕ ಹೇಳಬೇಕು, ಬರಬೇಕು, ಅದೇ ತುಂಬ ಕೆಲಸ ಆಗ್ತಿದೆ. ವೀಡಿಯೋ ಎಡಿಟ್ ಮಾಡೋದು almost night two two thirty ಆಗುತ್ತೆ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಮಲಗೋದು, ತುಂಬಾ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ರೆಸಿಪಿ ಯಾವುದನ್ನು ಇವಾಗ ಮಾಡ್ತಿರೋದು ಆಗ್ತಾಯಿಲ್ಲ. ಮಾಡಿ ಇಟ್ಟಿರೋ ರೆಸಿಪಿನೇ ನಾನು ಇವಾಗ ಎಡಿಟ್ ಮಾಡಿ ಹಾಕ್ತಾ ಇರೋದು. ಈರುಳ್ಳಿ ಎಲ್ಲ ಆದಮೇಲೆ ಮಸಾಲೆ ಎಲ್ಲ ಹಾಕಿ ಮತ್ತು ಕಾಳು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಬೇಯಕ್ಕೆ ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಕಾಲು ಕೆ ಜಿ ಅಷ್ಟೇ ನಾನು ಮಾಡ್ತಿರೋದು, ನೋಡೋಣ ಅಂತೇಳಿ ಟ್ರೈ ಮಾಡಿದೆ ಇದನ್ನು. ಇದಕ್ಕೂ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬೆಂದೆಲ್ಲ ಆಗಿದೆ. ಅದಕ್ಕೆ ನಾನೀಗ ಹುಚ್ಚೆಳ್ಳು ಪೌಡ್ರು ಮತ್ತು ಕಾಯಿ ತುರಿ ಹಾಕ್ಕೊಳ್ತೀನಿ. ಏನಪ್ಪ ಅಂದರೆ ಹುಚ್ಚೆಳ್ಳು ಪೌಡ್ರು ಕಾಯಿ ತುರಿ ಹಾಕೋಬೇಕಾದ್ರೆ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿರಬೇಕು ಕಾಳು, ಆವಾಗ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೀರು ನೀರಿದ್ದಂಗೆ ನಾವು ಅದನ್ನು ಹಾಕಿದರೆ ಚೆನ್ನಾಗಿರಲ್ಲ, ಏಕೆಂದರೆ ಇದು ಹುಚ್ಚೆಳ್ಳು ಹಾಕೋದ್ರಿಂದ ನೀರು ನೀರಾಗಿದ್ದರೆ ಪಲ್ಯ ಚೆನ್ನಾಗಿರಲ್ಲ. ಅದಕ್ಕೂ ನಲ್ಲಿ ಇವಾಗ ಆಗಿದೆ. ನಾನು ಇವತ್ತು ರೊಟ್ಟಿಗೆ ಕಾಂಬಿನೇಷನಾಗಿ ಮಾಡ್ಕೊಂಡಿದ್ದೀನಿ ಎರಡು ಪಲ್ಯಗಳನ್ನ. ಸೇಮ್ ಇಂಗ್ರೀಡಿಯೆಂಟ್ಸೇ ಹಾಕಿರೋದು, ಬಟ್ ಕಾಳು ಬೆ ಕಾಳು ಎರಡು ಥರ ತೊಗೊಂಡಿದ್ದೀನಿ ಅಷ್ಟೇ. ಯಾರಾದರೂ ನನ್ನ ವಾಯ್ಸಲ್ಲಾಗಲಿ ನನ್ನ ವೀಡಿಯೋನಲ್ಲಾಗಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಏಕೆಂದರೆ ತುಂಬ ಕೆಲಸ ಅದರಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೀನಿ. ರಾತ್ರಿ ಮುಗಿದ್ಮೇಲೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ. Thank you for watching.